ಕಟ್ಟಿಗೆಯಿಂದ ಮಾಡೋ ಮತ್ತು ಮನೆ ಬಳಕೆಗೆ, ಆಫೀಸ್ ಬಳಕೆಗೆ ಬೇಕಾ ಎಲ್ಲಾ ಪೀಠೋಪಕರಣಗಳು ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್.
ಅದರಲ್ಲಿ ಸೋಫಾ ಸೆಟ್ ಪ್ರಮುಖವಾಗಿ ಜನ ಹೆಚ್ಚು ಕೇಳ್ತಾರೆ.
ಹ್ಮ್.
ಆಮೇಲೆ ಕಾಟ್ಗಳನ್ನ ಕೇಳ್ತಾರೆ, ಆಮೇಲೆ ಬಾಗಿಲುಗಳು, ಬಾಗಿಲ ಚೌಕಟ್ಟುಗಳು, ಕಿಟಕಿ ಚೌಕಟ್ಟುಗಳು, ಆಮೇಲೆ ಡೈನಿಂಗ್ ಟೇಬಲ್ಲು, ಆಮೇಲೆ ಆಫೀಸ್ ಟೇಬಲ್ಲು, ಆಮೇಲೆ ಆ, ದಿ- ಇದು ದಿವಾನ ಕಾಟ್, ಇಲ್ಲಿ ಒಂದು ಡೈನಿಂಗ್ ಟೇಬಲ್ ಡಿಸೈನ್.
ಹ್ಮ್. ಹ್ಮ್. ನೋಡ್ಬೋದು. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಇದೊಂಥರ ವಿಶೇಷವಾಗಿ ಇರುವಂತ ಡಿಸೈನ್. ಇದು ಹಿಂಗೆ ಸಿ ಶೇಪ್ ಅಲ್ಲಿ ಒಂದು ಫಸ್ಟ್ ರೆಡಿ ಮಾಡ್ಕೊಂಡು, ಇದೊಂದು ಸಿ ಶೇಪ್ ಅಲ್ಲಿ ಅದಕ್ಕೆ ಮತ್ತೆ ಈ ತರ ಡಿಸೈನ್ಗಳು ಹಾಕೊಂಡು ಆ, ಇದ್ರ ಮೇಲೆ ಗ್ಲಾಸ್ ಹಾಕೋಬಹುದು ಬೇಕಿದ್ರೆ ವುಡ್ ಟಾಪ್.
ಹ್ಮ್. ಹ್ಮ್ ಹ್ಮ್ ಹ್ಮ್. ಟಾಪು ಹಾಕ್ಬೋದು.
ಇದು ಮಕ್ಕಳಿಗೆ ಆಟಿಕೆ, ನಡೆಯೋ ಮೊದಲ ಹೆಜ್ಜೆ ಕಲಿಯೋದು ಮಕ್ಕಳು ಇದರಿಂದ ಶುರು ಮಾಡ್ತಾರೆ.
ಓಹೋ ಹೋ ಹೋ. ಹ್ಮ್ ಹ್ಮ್.
ಈ ತರದ ಸ್ವಲ್ಪ ಇದರ ಕಾಲಿಟ್ಟು ಕೂಡ, ಇದ್ರ ಮೇಲೆ ಕಾಲಿಟ್ಟು ಕೂಡ ಓಡಿಸ್ಬೋದು.
ಹ್ಮ್. ಕಟ್ಟಿಗೆಯಲ್ಲಿ ದೇವರ ಮಂಟಪ.
ಹಾ, ಈ ತರದ್ದು ದೇವರ ಮಂಟಪ. ಈ ತರ ಈ ತರ ಸ್ವಲ್ಪ ಚಿಕ್ಕದಾಗಿ ಕುಂಕುಮ ಅದೆಲ್ಲ ಏನೋ ಪೂಜೆದ ಐಟಮ್ಸ್ ಇಡೋದಕ್ಕೆ ಅವರು ಸೈಜಿಗೆ ತಕ್ಕಂಗೆ ಮಾಡ್ಕೊಡ್ತೀವಿ.
Super sir. ಹ್ಮ್.
ಇದ್ರಲ್ಲಿ ಏನು ಸೈಜ್ ಲಿಮಿಟೇಷನ್ ಇಲ್ಲ.
ಹ್ಮ್ ಹ್ಮ್.
ಆ, ಈಗ ನಾವು ಮರಗಳನ್ನ ಕಟಾವು ಮಾಡಿದ್ಮೇಲೆ, ಸಾಗವಾನಿ ಮರಗಳನ್ನ ಕಟಾವು ಮಾಡಿದ್ಮೇಲೆ ಅವನ್ನ ಈ ತರ ಒಂದ್ ಕಡೆ ಸ್ಟಾಕ್ ಮಾಡಿರ್ತೀವಿ.
ಹಾಂ.
ಆ, ಇದನ್ನ ಮಳೆ ಬಿಸಿಲಿಗೆಲ್ಲ ಓಪನ್ ಆಗಿ ಬಿಟ್ಟಿರ್ತೀವಿ.
ಹ್ಮ್ ಹ್ಮ್ ಹ್ಮ್.
ಯಾಕಂದ್ರೆ ಅಲ್ಲಿ ಅದೇನೇ ಇದ್ರು ಅದು ಹಾಳಾಗದಿದ್ರೆ ಇಲ್ಲಿ ಆಗ್ಬೇಕು. ಅಂದ್ರೆ ಆಗಲ್ಲ, ಸಾಗವಾನಿಗೆ ಇರೋ ಶಕ್ತಿನೇ ಅದು. ನೀವು ಎಷ್ಟೋ ವರ್ಷ ಅದು ಬ- ಮಳೆ ಬಿಸಿಲಲ್ಲಿ ಇದ್ರು ಕೂಡ ಹಾಳಾಗಲ್ಲ.
ಹ್ಮ್.
ಆ ಸೊ ಅವನ್ನ ಶಿಪ್ಗಳು ಕಟ್ಟೋದಕ್ಕೆ, ಆ ತರದ ನೀರಲ್ಲಿರುವಂತ ವಸ್ತು ವಸ್ತುಗಳು ಮಾಡೋದಕ್ಕೆ ಬಳಸ್ತಾರೆ ಸಾಗವಾನಿನ.
ಹ್ಮ್ ಹ್ಮ್.
ಆ ವಿಶೇಷತೆ ಗುಣದಿಂದಾಗಿ ಇದು furniture ಕೂಡ ಅದಕ್ಕಿಂತ ಹೆಚ್ಚು ಸೂಕ್ತ ಅಂತ ಯೋಚನೆ ಇರೋದು, ಹಾಳಾಗೋದಿಲ್ಲ.
ಹಾಳಾಗೋದಿಲ್ಲ ಅಂತೇಳಿ. ಹ್ಮ್. ಹ್ಮ್.
ಆ ಸೊ ಅಲ್ಲಿಂದ ಇವೇನಾಗಿರುತ್ತೆ, ಆ, ನಾವು ಇಲ್ಲಿಂದ ಆ, ನಾವು ಕ- ಹೋಗಿ ಮಿಲ್ಲಿಗೆ ಹೋಗಿ ಕೊರೆಸ್ಕೊಂಬರ್ಬೇಕು ಸೈಜ್.
ಹ್ಮ್ ಹ್ಮ್ ಹ್ಮ್.
ಯಾಕಂದ್ರೆ ಇದು ದೊಡ್ಡ ದೊಡ್ಡ ಬಡ್ಡಿ ಇರುತ್ತೆ, ಸಣ್ಣ ಸಣ್ಣ ಮಷೀನ್ ಅಲ್ಲೆಲ್ಲ ಕಟ್ ಮಾಡಕ್ಕಾಗಲ್ಲ.
ಆಗಲ್ಲ. ಹ್ಮ್.
ಅದನ್ನ ನಮ್ಗೆ ಎಷ್ಟು ಬೇಕು ಸೈಜ್ ಅದನ್ನ ಚೌಕ ಮಾಡ್ಕೊಳ್ಳೋದು ಹೆಂಗ್ ಬೇಕೋ. ಆ, ಹಾ ಆ, ಇದು ಒಂದು ತರದ್ದು ದಪ್ಪ, ಇದು ಆರು ಅಡಿ ಬೈ ಮೂರುವರೆ ಅಡಿ ಆ, ಉದ್ದ ನಮ್ಗೆ ಇದೊಂದು ಏಳು ಎಂಟು ಅಡಿ ಇದೆ.
ಈ ಟೈಪ್ ಮಾಡ್ಕೊಂಡ್ ಬರ್ತೀರಾ ಸರ್? ಹ್ಮ್ ಹ್ಮ್ ಹ್ಮ್.
ಆ, ದಪ್ಪಕ್ಕೆ ಇಲ್ಲಿ ಆರು ಇಂಚು, ನ- ಅಗಲಕ್ಕೆ ಇದು ಇಲ್ಲಿ ಮೂರುವರೆ ಇಂಚ್ ಇದೆ.
ಹ್ಮ್ ಹ್ಮ್ ಹ್ಮ್. ಓಹೋ ಹೋ.
ಹಾ.
ಹಾಂ ಸರ್.
ಸೊ ಇದು ಎಲ್ಲ ಯಾರಿಗೋ ಯಾವುದೋ ಒಂದು ಸ- ಆ, ಒಂದು ಐಟಮ್ ಮಾಡೋದಕ್ಕೆ ಇದು ಬಹುಶಃ ಇದು ಇದು ಮುಖ್ಯವಾಗಿ ಇದೊಂದು ಆ, ದೇವಿ ಮೂರ್ತಿ ಮಾಡೋದಕ್ಕೆ ನಾವು ಇದನ್ನ ತೆಗೆದಿಟ್ಟಿರೋದು ಸರ್. ಇದು ಆ, ಒಂದು ದೇವ ಆ, ದ- ದೇವ ದ್ಯಾಮವ್ವನ ಮೂರ್ತಿ ಅಂತ ಹೇಳಿ ಒಂದು ದೇವಸ್ಥಾನದವರು ಇದನ್ನ ಕೇಳಿದ್ದಾರೆ,
ಓಹೋ ಹೋ. ಹ್ಮ್ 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 ಹ್ಮ್. ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಮಿಲ್ಲಿಗೆ ಹೋಗಿ ಕಟ್ ಮಾಡ್ಸ್ಕೊಂಡ್ ಬರ್ತೀರಿ ಸರ್.
ಕಟ್ ಮಾಡಿಸ್ಕೊಂಡು ಬಂದಿರ್ತೀವಿ.
ಹ್ಮ್, ಇವೆಲ್ಲ ಅವೇ ಎಲ್ಲ.
ಆ, ಇದೆಲ್ಲ ಇಲ್ಲಿರೋದೆಲ್ಲ ನಾವು ಬೇರೆ ಬೇರೆ ಆ, ಇದಕ್ಕೆ ಬಳಸೋದಕ್ಕೆ ಸೈಜ್ ವೈಸ್ ಹಲಿಗೆ ಎಲ್ಲ ಒಂದು ಡೋರ್ ಮಾಡೋದಕ್ಕೆ ಬೇಕಾಗತ್ತೆ.
ಹ್ಮ್ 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 ಹ್ಮ್.
ಆ ಥರ ಅಗಲದ ಹಲಿಗೆಗಳು ಇವೆಲ್ಲ ಸೋಫಾ ಸೆಟ್ಟಿಗೆ, ಆಮೇಲೆ ಕಾಟಿಗೆ ಎಲ್ಲ ಪಟ್ಟಿಗಳು ಮಾಡೋದಕ್ಕೆ ಈ ತರ.
ಹೌದು. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಇದಕ್ ಇದಕ್ಕಂತ ಇನ್ವೆಸ್ಟ್ ಮಾಡ್ಬೇಕಂದ್ರೆ ದೊಡ್ಡ ದೊಡ್ಡ ಮಿಷಿನ್ಗಳು ಬೇಕಾಗ್ತಾವ ನಿಮ್ಗ.
ಆ, ಇದು ಈ ತರ ಕೊರೆಸ್ಕೊಳ್ಳೋದಕ್ಕೆ ದೊಡ್ಡ ಮಷಿನ್ ಬೇಕು. ಮತ್ತೆ ಅಷ್ಟ್ ಅಷ್ಟ್ ಸುಲಭವಾಗಿ ಇದಕ್ಕೆ ಪರ್ಮಿಷನ್ ಕೊಡಲ್ಲ ಸರ್ ಈಗ.
ಹ್ಮ್ ಹ್ಮ್ ಹ್ಮ್.
ಅದು ಫಾರೆಸ್ಟ್ ರೂಲ್ಸ್ ಅಲ್ಲಿ ಏನೋ ಬದಲಾ ಇದು ಇರೋದ್ರಿಂದ ನಾವು ಇದನ್ನ ಮಷಿನ್ಗಳನ್ನ, ಅಂದ್ರೆ ಕಟ್ಟಿಗೆ ಅಡ್ಡೆ ಮಿಲ್ಲು, ಕಟ್ಟಿಗೆ ಕಟ್ಟಿಂಗ್ ಮಿಲ್ ಹಾಕೋದಕ್ಕೆ, ದೊಡ್ಡ ಮಷಿನ್ ಹಾಕೋದಕ್ಕೆ ಎಲ್ರಿಗೂ ಪರ್ಮಿಷನ್ ಸಿಗಲ್ಲ.
ಆ ಆ ರೀತಿ ಮಾಡೋರ್ ಹತ್ರನೇ. ಹ್ಮ್. ಸಿಗಲ್ಲ.
ಹೊಸದಕ್ಕೆ ಪರ್ಮಿಷನ್ ಕೊಡ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಅದು ಯಾವ್ದೋ ಹಳಬ್ರು ಮಾತ್ರ ಮಾಡ್ಕೋಬೇಕು.
ಹ್ಮ್.
ಅದಕ್ಕೆ ಇರೋ ಇದ್ರಲ್ಲಿ ಹೋಗಿ ನಾವು ಕಟಾವ್ ಮಾಡಿಸ್ಕೊಂಡು ಬರ್ತೀವಿ.
ಹ್ಮ್ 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 ಹ್ಮ್.
ಅವನ್ನ ನಾವು ಇಲ್ಲಿ ಸ್ಟಾಕ್ ಮಾಡ್ಕೊಂಡಿರ್ತೀವಿ.
ಹಾಂ.
ಆ, ಅಲ್ಲಿ ಇದು ಕಟ್ಟಿಗೆ ಕಟಾವ್ ಮಾಡಿದ ತಕ್ಷಣ ಅದು ಡ್ರೈ ಆಗ್ಬಿಡುತ್ತೆ ಒಂದ್ ತಿಂಗಳು ಎರಡು ತಿಂಗಳಲ್ಲಿ ಮರ ಬಡ್ಡಿ ಸಾಗವಾನಿದು ಅದು ವಿಶ್- ಅದೊಂದು ವಿಶೇಷತೆ.
ಹ್ಞೂ ರೀ ಸರ್. ಹ್ಞೂ.
ಅದಾದ ನಂತರ ನಾವು ತಂದು ಆ, ಇವನ್ನ ಇಲ್ಲಿ ಕಟ್ಟಿಂಗ್ ಮಾಡಿಸಿದ್ಮೇಲೆ ಒಂದು ಐದು ಹತ್ತು ಪರ್ಸೆಂಟ್ ಮಾಯಿಶ್ಚರ್ ಇರುತ್ತೆ. ಒಂದು ನಾಲ್ಕೈದು ದಿನ ಬಿಟ್ಟ ಮೇಲೆ ಅದನ್ನ ಬಳಸ್ಕೋಬಹುದು. ಅಲ್ಲಿ ಕೂಡ ಅದರ ತೇವಾಂಶ ಎಲ್ಲ ಆರೋಗ್ಯ ಇರ್ತೈತೆ.
ಹ್ಮ್, ಹ್ಮ್. ಹ್ಮ್. ಅಂದ್ರು ಇಲ್ಲಿ ಕೂಡ ಇನ್ವೆಸ್ಟ್‌ಮೆಂಟ್ ಮಾಡ್ಬೇಕಾಗ್ತದಲ್ಲ ಸರ್. ಚಿಕ್ಕ ಚಿಕ್ಕ ಪ್ರಮಾಣದಲ್ಲಾದ್ರೂ ಮಿಷಿನ್‌ಗಳು ಬೇಕಾಗ್ತವೆ ನಿಮ್ಗೆ.
ಹಾ ಹೌದು ಹೌದು ಸರ್.
ಹ್ಮ್.
ಆ ಆ,
ಅದಕ್ಕೆಲ್ಲ ಯಾವ ರೀತಿ ಸರ್ಕಾರದಿಂದ ಏನಾದ್ರು ಸಹಾಯ ಇದೇನಾ?
ಆ, ಅಷ್ಟೊಂದು ವಿಶೇಷವಾಗಿಲ್ಲ.
ಕೆ ಹ್ಮ್.
ಕೆಲವೊಂದು ಮಟ್ಟಿಗೆ ಆ, ಸ್ವಲ್ಪ ಇದರಲ್ಲಿದೆ, ಏನೋ agriculture ಇನ್ಫ್ರಾಸ್ಟ್ರಕ್ಚರ್ ಫಂಡ್ ಅಂತ ಒಂದು ಪ್ರಾಜೆಕ್ಟ್ ಇದೆ.
ಹ್ಮ್.
ಆಮೇಲೆ ಅದಕ್ಕೆ ಒಂದು ಸ್ವಲ್ಪ ನಾವು ಇನ್ಫ್ರಾಸ್ಟ್ರಕ್ಚರ್ ಮಾಡ್ಕೊಳ್ಳೋದಕ್ಕೆ ಒಂದು ಸ್ವಲ್ಪ ಕೊಡ್ಬೋ ಕೊಡ್ತಾರೆ.
ಹ್ಮ್.
ಆದ್ರೆ ನಮ್ಮ ಇದರಲ್ಲಿ ಅವು ಪ್ರೊಸೆಸ್ ಲಾ ಲೇಟ್ ಆಗುತ್ತೆ. ನಮ್ಮ ಹತ್ರ ಸ್ವಲ್ಪ ಬಂಡವಾಳ ಇತ್ತು, ಆ ಕಾರಣಕ್ಕಾಗಿ ನಾವು ಅದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ದೆ ಆ ಅದ್ರ ಬಡ್ಡಿಗಳು ಎಲ್ಲ ಲೆಕ್ಕ ಹಾಕಿದ್ರೆ ಸ್ವಲ್ಪ ಯಾರಿಗೆ ಆ, ಶ- ಏನು ಬಂಡವಾಳದ ಸಮಸ್ಯೆ ಇಲ್ಲ ಅವರು ನೇರವಾಗಿ ತಗೊಳ್ಳೋದು ಸೂಕ್ತ.
ಹ್ಮ್. ಹ್ಮ್.
ಯಾರಿಗೆ ಬಂಡವಾಳದ ಸಮಸ್ಯೆ ಇದೆ ಅವರು ಯೋಜನೆಗಳ ಮೂಲಕ ತಗೋಬೇಕು. ಯಾಕಂದ್ರೆ ಮತ್ತೆ ಸಾಲ ತಗೊಂಡು ಬಡ್ಡಿ ಕಟ್ಬೇಕು ಅವಕ್ಕೆ ಯೋಜನೆಗಳ ಮೂಲಕ ತಗೋಬೇಕಾದ್ರೆ.
ಹ್ಮ್, ಹ್ಮ್, ಹ್ಮ್. ಹ್ಮ್, ಹ್ಮ್.
ಹಾಗಾಗಿ ಆ, ಅದು ಯಾರಿಗೆ ಶಕ್ತಿ ಇರಲ್ಲ, ಯಾರಿಗೆ ಅನ್- ಅವಶ್ಯಕತೆ ಇದೆ ಅವ್ರಿಗೋಸ್ಕರನೇ ಯೋಜನೆಗಳು ಇರೋದ್ರಿಂದ ಆ ಸೊ ಅವ್ರು ತಗೊಳ್ಳೋದು ಸೂಕ್ತ.
ಸರ್, ಈಗ ವಿಶೇಷವಾಗಿ ಆ, ಏನೇನು ಪೀಠೋಪಕರಣಗಳನ್ನ ನಿಮ್ಮ ಹತ್ರ ತಯಾರು ಮಾಡ್ತಾ ಇದ್ರಿ ಸರ್?
ಇನ್ವೆಸ್ಟ್ಮೆಂಟ್ ಎಸ್ ಹಾ ಹಾ ಸರ್, ನಮ್ಮಲ್ಲಿ ನಾವು ತಯಾರು ಮಾಡ್ತಾ ಇರೋದು ಆ, ಕಟ್ಟಿಗೆಯಿಂದ ಮಾಡೋ ಆ, ಮತ್ತು ಮನೆ ಬಳಕೆಗೆ, ಆಫೀಸ್ ಬಳಕೆಗೆ ಬೇಕಾ ಎಲ್ಲಾ ಪೀಠೋಪಕರಣಗಳು ಮಾಡ್ತೀವಿ.
ಹ್ಮ್, ಹ್ಮ್, ಹ್ಮ್.
ಅದರಲ್ಲಿ ಸೋಫಾ ಸೆಟ್ ಪ್ರಮುಖವಾಗಿ ಜನ ಹೆಚ್ಚು ಕೇಳ್ತಾರೆ.
ಹ್ಮ್.
ಆಮೇಲೆ ಕಾಟುಗಳನ್ನ ಕೇಳ್ತಾರೆ, ಆಮೇಲೆ ಬಾಗಿಲುಗಳು, ಬಾಗಿಲ ಚೌಕಟ್ಟುಗಳು, ಕಿಟಕಿ ಚೌಕಟ್ಟುಗಳು, ಆಮೇಲೆ ಡೈನಿಂಗ್ ಟೇಬಲ್ಲು, ಆಮೇಲೆ ಆಫೀಸ್ ಟೇಬಲ್ಲು, ಆಮೇಲೆ ಆ, ದಿ ಇದು ದಿವಾನ ಕಾಟ್ ಇಲ್ಲಿ ನೋಡ್ಬೋದು.
ಹ್ಮ್. ಹ್ಮ್. ಹ್ಮ್, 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 ಹ್ಮ್.
ಆಮೇಲೆ ಇದೊಂದು ಡೈನಿಂಗ್ ಟೇಬಲ್ ತಯಾರಾಗ್ತಾ ಇದೆ ಇದು.
ಹಾ ಸರ್.
ಸೊ ಬೇರೆ ಬೇರೆ ಡಿಸೈನ್ಗಳಲ್ಲಿ ಮಾಡ್ಕೊಡ್ತೀವಿ.
ಹ್ಮ್, ಹ್ಮ್.
ಆ, ಇದು ಇದು ಕಟ್ಟಿಂಗ್ ಮಷಿನ್ ಸೈಜ್ ಬೇಕಾದ್ರೆ ಯಾವ ಅದನ್ನ ಡಿಸೈನಿಗೆ ಮತ್ತು ಸೈ ಸ್ವಲ್ಪ ಸಣ್ಣ ಪುಟ್ಟ ಸೈಜ್ ಕಟ್ ಮಾಡ್ಕೊಳ್ಳೋಕೆ ಸುಲಭ ಆಗುತ್ತೆ.
ಅನುಕೂಲಕ್ಕೆ ತಕ್ಕಂಗೆ ಕಟ್ ಮಾಡ್ಕೊಳ್ಳಿಕ್ಕೆ. ಹ್ಮ್, ಹ್ಮ್.
ಅದೇ ರೀತಿ ಇದು ರಂಧ ಮಷಿನ್ ಅಂತಾರೆ. ಸೈ ಇದು ಎಲ್ಲ ಲೆವೆಲ್ ಮಾಡೋದಕ್ಕೆ ಲೆವೆಲ್ ಪ್ಲೇನರ್ ಅಂತ ಇದು.
ಫಿನಿಶಿಂಗ್ ಮಾಡಕ್ಕೆ. ಹ್ಮ್, ಹ್ಮ್, ಹ್ಮ್.
ಇದು ಫೈನಲ್ ಸೈಜ್ ಪ್ಲೇನರ್ ಅಂದ್ರೆ ಯಾವ ಸೈಜ್ ಬೇಕು. ಈಗ ನಾವು ಒಂದು ಒಂದ್ ಇಂಚ್ ಬೇಕೆಲ್ಲ, ಒಂದ್ ಪಟ್ಟಿ ಕಟ್ ಮಾಡಿರ್ತೀವಿ, ಎಲ್ಲ ಒಂದೇ ಇಂಚ್ ಬೇಕು, ಸ್ವಲ್ಪ ಹೆಚ್ಚು ಕಡಿಮೆ ಇರ್ತವೆ, ಒಂದ್ ನೂಲು ಹೆಚ್ಚು ಕಮ್ಮಿ ಇರುತ್ತೆ.
ಹ್ಮ್. ಹ್ಮ್, ಹ್ಮ್.
ಇದ್ರೊಳಗೆ ಪಾಸ್ ಮಾಡಿದ್ರೆ ಅದೇ ಸೈಜ್, ಒಂದೇ ಸೈಜ್ ಬರುತ್ತೆ.
ಒಂದೇ ಸೈಜಲ್ಲಿ ಬರ್ತದೆ.
ಹಾ, ಹಾಗಾಗಿ ಹಾ ಇದು ಮಾಡೋದ್ರಿಂದ ನಮ್ದು ಫಿನಿಶಿಂಗ್ ಪರ್ಫೆಕ್ಟ್ ಆಗಿ ಬರುತ್ತೆ.
ಹ್ಮ್, ಹ್ಮ್. ಈ ತರ ಮಿಷಿನ್‌ಗಳನ್ನ ಅಳವಡಿಸ್ಕೊಂಡಿದ್ದೀರಿ. ಹ್ಮ್.
ಈ ತರದ್ದು ಒಂದು ಇದು ಒಂದು ಮೂರ್ನಾಲ್ಕು ಮಷಿನ್ಗೆ ಹೆಚ್ಚು ಖರ್ಚಾಗಲ್ಲ.
ಹ್ಮ್, ಹ್ಮ್, ಹ್ಮ್.
ಇದು ನಮ್ದೊಂದು ಆ, ಸುಮಾರು ಒಂದು ಆ, ಚಂದ್ರು ಒಂದು ಒಂದು ನಾಲ್ಕರಿಂದ ಐದು ಲಕ್ಷ ಖರ್ಚಾಗಿದೆ.
ಹ್ಮ್, ಹ್ಮ್, ಹ್ಮ್.
ನಾವು ಒಂದು ಎರಡು ಇದು ಮೂರು ಮಷೀನ್ ಮತ್ತೆ ಇನ್ನೊಂದಿಷ್ಟು ಸಣ್ಣ ಪುಟ್ಟ ಮಷೀನ್ಗಳು.
ಹ್ಮ್, ಹ್ಮ್.
ಅದನ್ನ ಅಲ್ಲಿಂದ ಇಲ್ಲಿವರೆಗೂ ತರೋದವರೆಗೂ ಜಿ ಎಸ್ ಟಿನೇ ಹದಿನೆಂಟು ಪರ್ಸೆಂಟ್ ಕಟ್ಟಬೇಕು.
ಹೌದು ಸರ್.
ಈ ಥರದ್ದೆಲ್ಲ ಆ, ಇರೋದ್ರಿಂದ ಆ, ಆಗಿದೆ.
ಸರ್, ಈ ಈ ಕೆಲಸ ಯಾವ ತರ ಮಾಡ್ತೀರಿ ಸರ್? ಯಾಕಂದ್ರೆ ಇದಕ್ಕೆ ಸ್ಕಿಲ್ ಇರಬೇಕು, ಅನುಭವ ಇರಬೇಕು.
ಹಾ ಸರ್, ಹಾ
ಅದಕ್ಕೋಸ್ಕರ ಯಾರನ್ನ ನೇಮಿಸಿದ್ರಿ?
ಹಾ ಹಾ ಇದು ನಾವು ಆ, ಆ, ಮೂಲತಃ ಆ, ನಾವು ಆ, ಇದು ಬಡಿಗೆ ಕೆಲಸ ಗೊತ್ತಿರೋರಲ್ಲ.
ಹ್ಮ್.
ಹಾಗಾಗಿ ನಾವು ಮಾಡ್ಬೇಕಂತ ಯೋಚನೆ ಮಾಡಿದಾಗನೇ ಇದನ್ನ ಯಾರು ಮಾಡ್ಕೊಡ್ಬೋದು ನಮ್ಗೆ ಅನ್ನೋದನ್ನ ಬಗ್ಗೆ ನಮ್ಗೆ ಒಂದು ಐಡಿಯಾ ಸಿಗ್ತದೆ ಹುಡ್ಕೊಂತ ಹೋದಾಗ.
ಹ್ಮ್.
ಸೊ ಈ ತರ ಕೆಲಸಗಾರ, ಅವ್ರಿಗೆ ಕಾರಿಗಾರ ಅಂತಾರೆ. ಅಂದ್ರೆ ಅವರು ಸ್ಕಿಲ್ಡ್ ವರ್ಕರ್ಸ್, ಕ್ರಾಫ್ಟ್ಸ್ಮ್ಯಾನ್ ಅಂತ ಕರಿತೀವಿ.
ಹ್ಮ್ ಹ್ಮ್ ಹ್ಮ್.
ಅಂದ್ರೆ ಅವರು ಎಷ್ಟು ಸ್ಕಿಲ್ ಇರುತ್ತೆ ಅಂದ್ರೆ ಒಂದು ಅವ್ರ ಹತ್ರ ಕಟ್ಟಿಗೆ ಒಂದು ಮೇಣದ ತರ ಅಥವಾ ಒಂದು ಕ್ಲೇ ತರ ಆಗುತ್ತೆ.
ಹ್ಮ್ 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 ಹ್ಮ್.
ಅಂದ್ರೆ ಅವ್ರ ಕೈಯಲ್ಲಿ ಅದನ್ನ ಯಾವ್ದು ಬೇಕಾದ್ರೂ ರೂಪ ಕೊಡ್ತಾರೆ ಅವರು, ಮತ್ತು ಅದನ್ನ ಒಳ್ಳೆ ಫಿನಿಶಿಂಗ್ ಕೊಡ್ತಾರೆ.
ಕೊಡ್ತಾರೆ. ಹ್ಮ್. ಹ್ಮ್ ಹ್ಮ್ ಹ್ಮ್.
ಆ, ಅಷ್ಟು ಸ್ಕಿಲ್ ಇರೋಂಥ ಕೆಲಸಗಾರರಿದ್ದಾರೆ. ಈಗ ಉದಾಹರಣೆಗೆ ನೀವು ಅಲ್ಲಿ ಕಟ್ಟಿಗೆ ನೋಡಿದ್ರಿ ಮೊದಲು ಆವಾಗ, ಆ ಸೊ ಅದು ಈ ರೂಪ ತಗೊಳುತ್ತೆ ಡಿಸೈನ್ ಮಾಡಿದಾಗ.
ಹ್ಮ್ ಹ್ಮ್ ಹ್ಮ್. ಹೌದು ಸರ್.
ಇದಿನ್ನು ಫಿನಿಶಿಂಗ್ ಇರಲ್ಲ, ರಫ್ ಇರುತ್ತೆ ಸಾಕಷ್ಟು.
ಹ್ಮ್ ಹ್ಮ್ ಹ್ಮ್.
ಆ, ಇದನ್ನ ಅವರು ಫಿಸಿಕಲಿನ ಕೂಡ ಎಷ್ಟು ಹೆಚ್ಚು ಶ್ರಮ ಐತೆ, ಶ್ರಮ ಇರುವಂತ ಕೆಲಸ ಇದು ಆ, ದೈಹಿಕವಾಗಿ.
ಹೌದು ಸರ್.
ಸೊ ಅವರು ಕೈಯಿಂದ ತಿಕ್ಕಿ ಪ್ರತಿ ಭಾಗನ ಎಲ್ಲೆಲ್ಲ ಮೂಲೆ ಮೂಲೆನೂ ಕೂಡ ಆ, ಹಿಂಗೆ ಪೇಪರ್ ಹಾಕಿ ತಿಕ್ಕಿ ಅದನ್ನ ಸ್ಮೂತ್ ಮಾಡ್ತಾರೆ. ಸ್ಮೂತ್ ಮಾಡಿ ಆನಂತರ ಅದು ಅವಾಗ ಇದು ಈ ರೂಪ ಆಗಿರುತ್ತೆ.
ಹ್ಮ್ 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 ಹ್ಮ್.
ಅದು ಈ ಫಿನಿಶಿಂಗ್ ನಮ್ಗೆ ಫೀಲ್ ಆಗ್ಬೋದು, ಸ್ಮೂತ್ ಫಿನಿಶಿಂಗ್ ಬರುತ್ತೆ. ಸೊ ಇದಾದ್ಮೇಲೆ ಇದಕ್ಕೆ ನಾವು ಆ, ಇನ್ನೊಂದ್ ಸ್ವಲ್ಪ ಕೆಲಸ ಇರುತ್ತೆ.
ಹ್ಮ್ ಹ್ಮ್ ಹ್ಮ್.
ಆ, ಅದಕ್ಕೆ ಕಲರ್ ಕೆಲವೊಂದ್ಸರಿ ಆ, ಮ್, ಇದು ನ್ಯಾಚುರಲ್ ಕಲರ್ ಆದ್ರೆ ಪ್ಯೂರ್ ಸಾಗವಾನಿ ಕಲರ್ ಈ ತರ ಬರುತ್ತೆ. ಇದಕ್ಕೆ ಇದ್ರ ಮೇಲೆ ಗ್ಲಾಸಿ ಸ್ಪ್ರೇ ಮಾಡ್ತೀವಿ.
ಹಿಂಗೆ ಇರ್ತದೆ. ಹ್ಮ್ ಹ್ಮ್.
ಅದು ಕಂಪ್ರೆಸರ್ ಮಷೀನ್ ಇಂದ ಸ್ಪ್ರೇ ಮಾಡಿದಾಗ ಅದು ಇನ್ನೂ ಇದಿನ್ನೂ ಆಗಿಲ್ಲ, ಇದು ಸ್ಪ್ರೇ ಆಗಿದ್ದು ಬೇರೆ ಮ- ನಾವು ನೋಡ್ತೀವಿ.
ಹ್ಮ್ ಹ್ಮ್.
ಆ, ಇ- ಇಲ್ಲಿ ಈಗ ಈಗ ಇದು ನೋಡಿದ್ರೆ ಅದಕ್ಕಿಂತ ನೆಕ್ಸ್ಟ್ ಲೆವೆಲ್ಗೆ ಫುಲ್ ಹಾ ನ್ಯಾಚುರಲ್ ಫಿನಿಶಿಂಗ್ ಆಗಿರೋದು ಇದು.
ಇದು ನ್ಯಾಚುರಲ್ ಫಿನಿಶಿಂಗ್ ಆಗಿರೋದು ಇದು. ಹ್ಮ್ ಹ್ಮ್ ಹ್ಮ್.
ಇದಕ್ಕೆ ಕೆಲವೊಂದು ಜನ ಸ್ವಲ್ಪ ಡಾರ್ಕ್ ಕಲರ್ ಕೇಳಿದ್ರೆ ಅದಕ್ಕಾಗಿ ನಾವು ಕಲರ್ ಎಲ್ಲ ಕೊಡ್ಬೋದು, ಬ್ಲ್ಯಾಕ್ ಕೇಳ್ತಾರೆ, ಅದನ್ನೆಲ್ಲ ಮಾಡ್ಕೊಡ್ಬೋದು, ಅದಕ್ಕೇನು ತೊಂದರೆ ಇಲ್ಲ.
ಬ್ಲ್ಯಾಕ್ ಕೇಳ್ತಾರೆ, ಡಾರ್ಕ್ ಕೇಳ್ತಾರೆ. ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಮತ್ತೆ ನ್ಯಾಚುರಲ್ ಕಲರ್ ಅಲ್ಲೂ ಕೂಡ ಸಾಕಷ್ಟು ಜನ ಕೇಳ್ತಾರೆ, ಅದ್ರ ಅದೇ ಫಿನಿಶಿಂಗ್ ಮಾಡಿ ಕೊಡ್ತಿರ್ತೀವಿ.
ಹ್ಮ್ ಹ್ಮ್.
ಆ, ಇದು ಫಿನಿಶಿಂಗ್ ಆದ್ಮೇಲೆ ನಾವು ಅದು ಯಾರು ಹತ್ರ ಮತ್ತೆ ಆರ್ಡರ್ ತಗೊಂಡಿರ್ತೀವಿ, ಅವ್ರಿಗೆ ರೆಡಿ ಮಾಡಿ ಡೆಲಿವರಿ ಕೊಡ್ತಿರ್ತೀವಿ.
ಹ್ಮ್. ಹ್ಮ್ ಹ್ಮ್.
ನಾವು ಈಗ ಕರ್ನಾಟಕದ ಎಲ್ಲ ಭಾಗಗಳಿಗೂ ಈಗ ಆ, ಆ, ಕೊಡ್ತಾ ಇದ್ದೀವಿ. ಆ, ಬೆಂಗಳೂರಲ್ಲಿ ಸುಮಾರು ಜನ ಈಗ ಮೂರು ತಿಂಗಳಿಗೆ ಒಂದ್ಸರಿ, ಎರಡು ಸರಿ, ಎರಡು ತಿಂಗಳಿಗೆ ಒಂದ್ಸರಿ ನಾವು ಅಲ್ಲಿ ಹೋಗಿ ಅಲ್ಲಿಗೆ ಮಟೀರಿಯಲ್ ಡೆಲಿವರಿ ಮಾಡ್ತೀವಿ. ಎರಡು ಮೂರು ಜನ ಒಬ್ರದೇ ಆರ್ಡರ್ ಆದ್ರೆ ನಮ್ಗೆ ಸ್ವಲ್ಪ ದೂರ ಆಗುತ್ತೆ, ಇಲ್ಲಿಂದ ಮುನ್ನೂರ ಐವತ್ತು ಕಿಲೋಮೀಟರ್ ಸ್ವಲ್ಪ ದೂರ ಆಗುತ್ತೆ.
ಹ್ಮ್ ಹ್ಮ್.
ಎರಡು ಮೂರು ಜನದ ಆರ್ಡರ್ ಇರುತ್ತೆ, ಒಟ್ಟಿಗೆ ತಗೊಂಡೋಗಿ ಕೊಡ್ತಾ ಇದ್ದೀವಿ.
ಹ್ಮ್ ಹ್ಮ್.
ಅದೇ ರೀತಿ ಸ್ಥಳೀಯವಾಗಿ ಕೂಡ ಸು- ತುಂಬಾ ಜನ ಇಲ್ಲಿ ನಮ್ಮ ಹತ್ರ ತಗೊಂಡು ಹೋಗ್ತಾ ಇದ್ದಾರೆ. ಇದು ಒಂದು ಡೈನಿಂಗ್ ಟೇಬಲ್ ಡಿಸೈನ್, ಇದೊಂಥರ ವಿಶೇಷವಾಗಿ ಇರುವಂತ ಡಿಸೈನ್.
ಹ್ಮ್ ಹ್ಮ್.
ಇದು ಹಿಂಗೆ ಸಿ ಶೇಪ್ ಅಲ್ಲಿ ಒಂದು ಫಸ್ಟ್ ರೆಡಿ ಮಾಡ್ಕೊಂಡು, ಇದೊಂದು ಸಿ ಶೇಪ್ ಅಲ್ಲಿ ಅದಕ್ಕೆ ಮತ್ತೆ ಈ ತರ ಡಿಸೈನ್ಗಳು ಹಾಕೊಂಡು ಆ, ಇದ್ರ ಮೇಲೆ ಗ್ಲಾಸ್ ಹಾಕೋಬಹುದು, ಬೇಕಿದ್ರೆ ವುಡ್ ಟಾಪ್ ಹಾಕ್ಬೋದು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೊ ಅದು ಯಾವ ರೀತಿ ಕಸ್ಟಮರ್ ಆದ್ಯತೆ ಇರುತ್ತೆ ಆ ರೀತಿಯಲ್ಲಿ ನಾವು ರೆಡಿ ಮಾಡಿ ಕೊಡ್ತೀವಿ.
ಆ ಪ್ರಕಾರ ಇದು ಮಾಡೋದು. ಹ್ಮ್ ಹ್ಮ್. ಇಲ್ಲೆಲ್ಲ ರೆಡಿ ಆಗಿರೋ ಇದಾವೇನು ಸರ್?
ಹಾ, ರೆಡಿ ಆಗಿರೋದು ಇಲ್ಲಿದೆ, ಬನ್ನಿ ಸರ್ ತೋರಿಸ್ತೀನಿ.
ಹ್ಮ್. ಓಹೋ ಹೋ ಹೋ. ಇವೆಲ್ಲ
ಹಾ
ಕಸ್ಟಮರ್ಗೆ ಹೋಗಕ್ಕೆ ರೆಡಿ ಆಗಿದಾವೆ.
ಹಾ ಹಾ ರೆಡಿ ಆಗಿದೆ. ಸೊ ಇದು ಒಂದು ಡೈನಿಂಗ್ ಚೇರು, ಇದು ಫಿನಿಶಿಂಗ್ ಆಗಿರೋಂಥದ್ದು.
ಓಹೋ, ಒಳ್ಳೆ ಫಿನಿಶಿಂಗ್ ಸರ್. ಹ್ಮ್ ಹ್ಮ್. ಸೂಪರ್ ಸರ್, ಇದು ಒಂದು ಒಳ್ಳೆ ಮಾಡೆಲ್ ಐತ್ ನೋಡ್ರಿ ಸರ್ ಟೇಬಲ್.
ಹಾ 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 ಇದು ಒಂದು ಸೈಡ್ ಟೇಬಲ್, ಇದೊಂದು ಸೋಫಾ ಸೆಟ್ ಜೊತೆಗೆ ಬೇಕಾಗಿರೋಂಥ ಒಂದು side table.
ಹ್ಮ್ ಹ್ಮ್. Super super sir.
ಇದು ಕಂಪ್ಲೀಟ್ ಸಾಗವಾನಿ, ಕಂಪ್ಲೀಟ್ teak ಸರ್, ಅದರಲ್ಲಿ ಯಾವುದು ಬೇರೆ ಕಟ್ಟಿಗೆ ಇರಲ್ಲ.
ಹ್ಮ್ ಹ್ಮ್.
ಸೊ ಇದು ಕಂಪ್ಲೀಟ್ teak ಇರುವಂಥದ್ದು.
ಸೋಫಾ.
ಹಾ, ಇದು ಸೋಫಾ ಸೆಟ್, ಮೂರು ಸೀಟಿಂದು ಸೋಫಾ ಸೆಟ್.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಸೊ ಅದೇ ರೀತಿ ಇಲ್ಲೊಂದಿದೆ, ಇದು ಟೂ ಇನ್ ಒನ್ ಸರ್. ಇದು ಸೋಫಾ ಕಮ್ ಕಾಟ್.
ಓಹೋ ಹೋ ಹೋ.
ಹಾ, ಸೊ ಇದು ಈ ರೀತಿಯಾಗಿ
ಸೋಫಾನ ಆಗ್ತದೆ, ಮಂಚನ ಆಗ್ತದೆ.
ಹಾ ಹಾ
ಸೂಪರ್ ಸರ್.
ಇದು ನಮಗೆ ಕುಷನ್ ಇದ್ರ ಮೇಲೆ ಇರುತ್ತೆ, ನಾವು ಬೇಕಂದಾಗ ಅದನ್ನ ಇದು ಮಾಡ್ಬೋದು ಸರ್.
ಹ್ಮ್ ಹ್ಮ್.
ಸ್ವಲ್ಪ ಕಾಟ್ ಟಚ್ ಆಗುತ್ತೆ. ಹಾ, ಸರಿತೈತಿ, ಬಟ್ ವೇಟ್ ಇರ್ತೈತಿ. ಹಾ, ಈ ತರ ಆಗುತ್ತೆ ಸರ್.
ಓ ಹೋ ಹೋ ಹೋ.
ಹಾ, ಇದನ್ನ ಹಾ ಹಾ ಸೊ ಬೇಕಂದಾಗ ನಾವು ಅದನ್ನ ಅದೇ ಈ ಕೆಲವೊಂದು ಮನೆ ಚಿಕ್ಕದಿರ್ತವೆ, ಅವ್ರಿಗೆ ಈ ತರದ್ದು ಟೂ ಇನ್ ಒನ್ ಬೇಕಾಗತ್ತೆ ಸರ್.
ಇದು ಮಲ್ಟಿಪರ್ಪಸ್ ಯೂಸ್ ಮಾಡ್ಬೋದು. ಹ್ಮ್ ಹ್ಮ್ ಹ್ಮ್.
ಡೇ ಟೈಮಲ್ಲಿ ಸೊ ಅದನ್ನ ಸೋಫಾ ಮಾಡೋದು, ನೈಟ್ ಟೈಮಲ್ಲಿ ಅದನ್ನ ಕಾಟ್ ತರ ಮಾಡ್ಬೋದು.
ಸೋಫಾ ಆಗಿ ಬಳಸ್ಬೋದು, ಮಂಚ ಆಗಿ ಬಳಸ್ಬೋದು.
ಸೊ ಇದು ನಾವೇನ್ ಸೀಟ್ ಮೇಲೆ ಇರ್ತೈತಿ ಕುಷನ್, ಅದು ಅಲ್ಲೇ ಇರುತ್ತೆ.
ಹ್ಮ್.
ಬೆನ್ನಿಗೆ ಕೊಟ್ಟಿರ್ತೀವಲ್ಲ, ಅದನ್ನ ಈ ಕಡೆ ಹಾಕೊಂಡ್ಬಿಟ್ರೆ ಅದು ಬೆಡ್ ಆಗುತ್ತೆ.
ಮಂಚ ಆಗ್ತದೆ.
ಅಥವಾ ಸಪರೇಟ್ ಬೆಡ್ ಮಾಡ್ಕೊಳಕಿದ್ರೆ ಅವ್ರ ಇಷ್ಟ ಇದ್ರೆ ಆ ರೀತಿನೂ ಮಾಡ್ಬೋದು.
ಸೂಪರ್ ಸರ್, super ಸೂಪರ್. ಮತ್ತೆ ಫೋಲ್ಡ್ ಮಾಡಿಬಿಟ್ರೆ ಮತ್ತೆ ಸೋಫಾ ಆಗಿಬಿಡ್ತದೆ.
ಹಾ ಹಾ ಈಗ ಈ ತರ ಫೋಲ್ಡ್ ಮಾಡಿದ್ರೆ
ಹ್ಮ್ ಹ್ಮ್.
ಈ ತರ ಸೋಫಾ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್. ಇದು ಡೈನಿಂಗ್ ಟೇಬಲ್ ಸರ್?
ಹಾ, ಇದೊಂದು ಡೈನಿಂಗ್ ಟೇಬಲ್ ಸರ್. ಇದು ಕಂಪ್ಲೀಟ್ teak wood dining table.
ಹ್ಮ್ ಹ್ಮ್ ಹ್ಮ್.
ಅದರ ಚೇರ್ಗಳು ಇದು. ಇದಕ್ಕೆ ಸೀಟು, ಇದು ಕುಷನ್ ಇರೋಂಥ ಸೀಟ್ ಇದೆ ಸರ್ ಇದಕ್ಕೆ.
ಹ್ಮ್. ಓ ಹೋ ಹೋ.
ಹಾ
ಯಾವ ರೀತಿ ಆರ್ಡರ್ ಬರ್ತವೆ ಆ ಪ್ರಕಾರ ಮಾಡ್ತಾರೆ.
ಹಾ ಹಾ ಕೆಲವೊಬ್ರು ಈಗ ಕಟ್ಟಿಗೆ ಸೀಟ್ ಹಾಕ್ಸ್ತಾರೆ, ಕೆಲವೊಬ್ರು ಕುಷನ್ ಸೀಟ್ ಹಾಕ್ಸ್ತಾರೆ.
ಹ್ಮ್
ಇಲ್ಲೇ ಇದೆ, ತೋರಿಸ್ತೀನಿ.
ಹ್ಮ್ ಹ್ಮ್.
ಈ ತರ ಎಲ್ಲದಕ್ಕೂ ಸೀಟ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್.
ಇದು ಸ್ವಲ್ಪ ವರ್ಕ್ ನಡೀತಾ ಇರೋದ್ರಿಂದ ಫಿನಿಶಿಂಗ್ ಆಗೋವರೆಗೂ ಇದು ಹಾಕಿರಲ್ಲ ಸರ್.
ಹ್ಮ್ ಹ್ಮ್ ಹ್ಮ್.
ಈ ತರ ಇದು ಆರು ಇದು ಆರು ಚೇರ್ ಕೂಡ ಅಷ್ಟು ಕೆಪಾಸಿಟಿ ಇರೋ ಟೇಬಲ್.
ಹ್ಮ್ ಹ್ಮ್.
ನಾಲ್ಕು ಸೀಟಿನ ಮಾಡಿಸ್ತಾರೆ, ಆರು ಸೀಟಿನ ಮಾಡಿಸ್ತಾರೆ. ಸಾಮಾನ್ಯವಾಗಿ ಇದು ಎರಡು ಸೈಜ್ ಮಾಡಿಸ್ತಾರೆ.
ಹ್ಮ್ ಹ್ಮ್ ಹ್ಮ್.
ಕೆಲವೊಬ್ರು ಮಾತ್ರ ವಿಶೇಷವಾಗಿ ಸ್ವಲ್ಪ ದೊಡ್ಡ ದೊಡ್ಡದು ಮಾಡಿಸ್ತಾರೆ. ಅದೇ ರೀತಿ ಇದು ರೆಗ್ಯುಲರ್ ಚೇರ್.
Regular chair.
ಹಾ ಸರ್.
ಹ್ಮ್ ಹ್ಮ್.
ಸೊ ಇನ್ನೊಂದಿಷ್ಟು ಉತ್ಪನ್ನಗಳು ನಮ್ಮ ಅಲ್ಲಿ ನಮ್ಮ ಸ್ಟೋರೇಜ್ ಶಾಪಲ್ಲಿ ಇದೆ, ಅಲ್ಲೂ ಕೂಡ ನಾವು ನೋಡೋಣ ಸರ್.
ಹ್ಮ್. ಓಕೆ.
ಇದು ಇದು ಕೆಲವೊಂದಿಷ್ಟು ಇಲ್ಲಿ ಈಗ ಇಮಿಡಿಯೇಟ್ ಆಗಿ ರೆಡಿ ಆಗಿರೋಂಥದ್ದು. ಅದೇ ರೀತಿ ಅಲ್ಲಿ ಸ್ವಲ್ಪ ದಿವಾನ ಕಾಟ್ಗಳು,
ಹ್ಮ್ ಹ್ಮ್ ಹ್ಮ್.
ಸ್ಕ್ವಯರ್ ಚೌಕ ಇರೋ ಹಾ ಹಾ ಸರ್.
ಒಟ್ಟಿನಲ್ಲಿ ಎಲ್ಲಾ ತರದ ಪೀಠೋಪಕರಣಗಳು ತಯಾರಾಗ್ತಾ ಇದಾವೆ ನಿಮ್ಮ ಹತ್ರ.
ಕಾಟಿಂದು ಅದೊಂದು ಸೆಟ್ ಅದು ರೆಡಿ ಇದೆ.
ಹ್ಮ್.
ಅದು ನಾವು ಓಪನ್ ಮಾಡಿ ಇಟ್ಟಿದ್ದೀವಿ ಅಷ್ಟೇ, ಅದು ಜಾಗ ಹಿಡಿಯುತ್ತೆ ಅಂತ.
ಓಕೆ. ಇದು ಗೋಡನ್ ಏನ್ ಸರ್?
ಹಾ, ಇದು ನಮ್ದು ತಯಾರಾಗಿರೋ ಉತ್ಪನ್ನಗಳು ಇಲ್ಲಿ ಸ್ಟಾಕ್ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್.
ಆ ನಾವು ನೋಡೋಣ ಸರ್, ವಿಶೇಷ ಬೇರೆ ಬೇರೆ ತರದ ಇದಿದಾವೆ. ಆ, ಇದು ಮಕ್ಕಳಿಗೆ ಆಟಿಕೆ ನಡೆಯೋ ಮೊದಲ ಹೆಜ್ಜೆ ಕಲಿಯೋದು ಮಕ್ಕಳು ಇದರಿಂದ ಶುರು ಮಾಡ್ತಾರೆ.
ಓ ಹೋ ಹೋ ಹೋ. ಹ್ಮ್ ಹ್ಮ್.
ಈ ತರದ ಸ್ವಲ್ಪ ಇದರ ಕಾಲಿಟ್ಟು ಕೂಡ ಇದ್ರ ಮೇಲೆ ಕಾಲಿಟ್ಟು ಕೂಡ ಓಡಿಸ್ಬೋದು ಈ ತರದ್ದು.
ಸರಿ. ಹ್ಮ್ ಹ್ಮ್ ಹ್ಮ್.
ಆ, ಇದು ಆಫೀಸ್ ಟೇಬಲ್.
ಹ್ಮ್ ಹ್ಮ್.
ಆಮೇಲೆ ಇಲ್ಲಿ ಫೋಲ್ಡಿಂಗ್ ತರದ್ದು ಟೇಬಲ್ ಇದೆ.
ಓ ಹೋ ಹೋ. ಫೋಲ್ಡ್ ಮಾಡ್ಬೋದು, ಮಡಚಿಡ್ಬೋದು.
ಇದನ್ನ ಹಾ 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 ಇದನ್ನ ಈ ತರ ಫೋಲ್ಡ್ ಮಾಡಿ ಮಡಚಿಟ್ಟಾಗ ಈ ತರ ಒಂದು ಟೇಬಲ್ ಆಗುತ್ತೆ.
ಹಾಂ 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 ಹಾಂ
ಎಲ್ಲಿ ಸ್ಪೇಸ್ ಸೇವಿಂಗ್ ಟೇಬಲ್ ಅಂತ ನಾವು ಕರಿಬೋದು ಸರ್ ಇದನ್ನ.
ಹಾಂ ಹಾಂ.
ಸೊ ಮಕ್ಕಳು ಆಗ್ಬೋದು, ದೊಡ್ಡವರು ಆಗ್ಬೋದು, ಕುತ್ಕೊಂಡು ಇದನ್ನ ಬಳಸ್ಕೊಂಡು ಕೆಲಸ ಆದ್ಮೇಲೆ ಮಡಚಿಟ್ಬಿಡ್ಬೋದು. ಸೊ ಇದು ಒಂದು ಸೋಫಾ ಸೆಟ್ ಇಂದ ಇದು, ಆ, ಇದಕ್ಕೆ ಈ ತರ ಡ್ರಾ ಎಲ್ಲ ಇರುತ್ತೆ.
ಓಹೋ ಹೋ ಹೋ ಹೋ, grand ಆಗಿ.
ಸ್ವಲ್ಪ heavy size heavy size heavy ಕೆಲವೊಂದು ಆರ್ಡರ್ ಇದ್ದಿದ್ದಕ್ಕೆ ಈ ತರದ್ ಮಾಡಿದೀವಿ.
ಹ್ಮ್. ಹಾಂ ಹಾಂ
ಸಾಮಾನ್ಯವಾಗಿ ಈ ತರದ್ ಜಾಸ್ತಿ ಮಾಡಲ್ಲ ಸರ್, ಆರ್ಡರ್ ಕೊಟ್ರೆ ಮಾಡ್ಕೊಡ್ತೀವಿ.
ಹಾಂ, ಅದರಲ್ಲೇ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್.
ಹಾ ಹಾ ಇದೆಲ್ಲ ಕೈಯಲ್ಲೇ, ಇದು ಎಲ್ಲ ಫುಲ್ teak ಕೈಯಲ್ಲೇ ನಮ್ಮ ಆರ್ಟಿಸ್ಟ್ಸ್ ಕೆಲಸಗಾರರು ಮಾಡಿರೋಂಥದ್ದು.
ಓಹೋ ಹೋ.
ಆ, ಇದು ಒಂದು ಸೋಫಾ ಸೆಟ್ ಡಿಸೈನ್.
ಹ್ಞೂ ಹ್ಞೂ. ಬೇರೆ ಬೇರೆ ಡಿಸೈನಲ್ಲಿ ಸೋಫಾ ಸೆಟ್ಗಳು.
ಹಾ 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 ಸೊ ಹಾ ಇದು ಮಕ್ಕಳ ಚೇರು, ಸಣ್ಣ ಮಕ್ಕಳ ಚೇರು.
ಇದೊಂಥರ ಬೇರೆ ಡಿಸೈನ್ ಅಲ್ಲಿ ಇದೆ. ಹ್ಞೂ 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 ಹ್ಞೂ.
ಇದು ಹೋಟೆಲ್ಗಳು ಮತ್ತೆ ಅಂಗಡಿಗಳಲ್ಲಿ ಕುತ್ಕೊಳ್ಳೋ ಚೇರ್, ಸ್ವಲ್ಪ ಹೈಟ್ ಇರುತ್ತೆ, ಕೌಂಟರ್ ಚೇರ್ ಅಂತ ಹೇಳ್ಬೋದು.
ಕೌಂಟ್ರಲ್ಲಿ ಕೂತ್ಕೊಳ್ಳೋದು. ಹಾಂ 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 ಹಾಂ.
ಈ ತರದ್ದು ಮಾಡಿಕೊಟ್ಟಿದ್ದೀವಿ, ಕೊಡ್ತಾ ಇದ್ದೀವಿ. ಇದು ಸಾಗವಾನ್ ಇದೆ, ಬ್ಲ್ಯಾಕ್ ಕಲರ್ ಅಲ್ಲಿ ಮಾಡಿಕೊಟ್ಟಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಒಬ್ಬರು ಕಸ್ಟಮರ್ ಆರ್ಡರ್ ಕೊಟ್ಟಿರೋಂಥದ್ದು ಇದು.
ಹ್ಞೂ ಹ್ಞೂ ಹ್ಞೂ.
ಸೊ ಇದು ಹುಬ್ಳಿಗೆ ಡೆಲಿವರಿ ಇದೆ. ಆ, ಇದು ಒಂದು ತರದ ಡಿಸೈನು, ಹ್ಯಾಂಡ್ ಈ ತರ ಫೋಲ್ಡ್ ಇರೋದು, ಕರ್ವಿಂಗ್ ಇರೋ ಅಂತ ಡಿಸೈನ್ ಇದು.
ಹೋ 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 ಹೋ.
ಸೊ ಆಮೇಲೆ ಇವೆಲ್ಲ ಟಿಪಾಯಿಗಳು, ಬೇರೆ ಬೇರೆ ಡಿಸೈನ್ ಅಲ್ಲಿರೋ ಟಿಪಾಯಿಗಳು. ಅದೇ ರೀತಿ ಇದೊಂದು ತರ, ಇದೊಂದು ಸೋಫಾ ಸೆಟ್, ಇದೊಂದು ಡಿಸೈನ್ ಸೋಫಾ ಸೆಟ್.
ನಿಮಗೆ ಸೋಫಾ ಸೆಟ್ಟೇ ಭಾಳ ಆರ್ಡ್ರ್ ಇದ್ದಂಗೆ ಇದಾವೆ ಸರ್.
ಹಾ, ಸೋಫಾ ಸೆಟ್ ಹೆಚ್ಚು ಜನ ಕೇಳ್ತಾರೆ, ಅದಕ್ಕೋಸ್ಕರ ಮಾಡ್ತಿದ್ದೀವಿ ಸರ್.
ಹ್ಞೂ ಹ್ಞೂ.
ಇದು ಬಂದ್ರೆ ನಮಗೆ ಸ್ಟೂಲು,
ಹಾಂ ಸರ್, ಸ್ಟೂಲ್ಗಳು.
ಸ್ಟೂಲ್ ಇದು ಕಾಟ್ ಪಕ್ಕ ಇಟ್ಕೊಳ್ಳೋದಕ್ಕೆ, ಆಮೇಲೆ ಹಾಲಲ್ಲಿ ಸಣ್ಣ ಪುಟ್ಟ ಇದು ಇಟ್ಕೊಳ್ಳೋದಕ್ಕೆ, ಅಡುಗೆ ಮನೆಯಲ್ಲಿ ಇಟ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ.
ಹ್ಞೂ.
ಈ ಥರ ಆರ್ಡರ್ ಬರ್ತಾ ಇರುತ್ತೆ, ಅದನ್ನ ಮಾಡ್ತಾ ಇದ್ದೀವಿ.
ಹಾಂ ಹಾಂ.
ಇದು ಒಂಥ G G model sofa set, ಇದು ಟಿಪಾಯಿ ಅಂತ ಜಿ ಶೇಪ್ ಇರುತ್ತೆ.
ಓ ಹೋ ಹೋ.
ಸೊ ಸ್ವಲ್ಪ ಹೊಸ ಥರದ ಡಿಸೈನ್, ಮೇಲೆ ಗ್ಲಾಸ್ ಬರುತ್ತೆ, ಆ ಥರದ್ದು.
ಹಾಂ ಹಾಂ. ನೋಡ, ಗ್ಲಾಸ್ ಹಾಕಿದ್ಮೇಲೆ ನೋಡಕ್ಕೆ ಲುಕ್ ಇರ್ತದೆ.
ಹಾ, ಫೈನಲ್ ಇದು.
ಇದು ಸಿಂಪಲ್ ಆಗಿದೆ ನೋಡಿ ಸರ್.
ಹಾ ಹಾ ಇದು ಬೆಂಚ್ ಅಂತಾರಲ್ಲ, ಇದು ಫುಲ್ ಆರಾಮಾಗಿ ನಾರ್ಮಲ್ ಆಗಿ ಕುತ್ಕೊಂಡು ಒಬ್ಬ ವ್ಯಕ್ತಿ ಈ ತರ.
ಬೆಂಚ್. ಹ್ಞೂ. ಸ್ಪೇಸಿಂಗು ಸರಿಯಾಗಿದೆ.
ಹಾ ಸೊ ಯಾರಿಗೆ ಸ್ಪೇಸ್ ತುಂಬಾ ಶಾರ್ಟ್ ಇರುತ್ತೆ, ಅಥವಾ ಕೆಲವೊಂದ್ಸರಿ ಇದು ಓಪನ್ ಸ್ಪೇಸ್ ಅಲ್ಲಿ ಕುತ್ಕೊಂಡು ಫ್ಯಾಮಿಲಿ ಗ್ಯಾದರಿಂಗ್ಸ್ಗೆ ಅದಕ್ಕೆಲ್ಲ ಸೂಕ್ತ ಆಗಂಗೆ ಗಾರ್ಡನ್ ಅಲ್ಲಿ ಇಟ್ಕೊಳಕ್ ಬರುತ್ತೆ.
ಹ್ಞೂ ಹ್ಞೂ.
ಸೊ ಇದು ಸೇಮ್ ಸೋಫಾ ಸೆಟ್ ಇಲ್ಲಿ ನೋಡಿದ್ವಲ್ಲ, ಅದೇ ತರದ ಇದರದ್ದು.
ಸೇಮ್ ಮಾಡಲ್.
ಇದೊಂದು ಇನ್ನೊಂದು ತರದ ಬೆಂಚಿನ ಡಿಸೈನ್.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಇದು ಮಿನಿ ಕಾಫಿ ಟೇಬಲ್ ತರ ಸರ್, ಮಿನಿ ಕಾಫಿ ಟೇಬಲ್ ಅಂತೀವಿ, ಟಿಪಾಯಿ ಅನ್ಬೋದು.
ಹ್ಞೂ.
ಸೊ ಇದು ಒಂದು ಆಫೀಸಲ್ಲಿ ನಾಲ್ಕು ಜನ ಸುತ್ತ ಕುತ್ಕೊಂಡು ಏನೋ ಚರ್ಚೆ ಮಾಡೋದಕ್ಕೆ ಒಂದು ಸ್ಮಾಲ್ ಸೈಜ್, ಹಾ ಸ್ಮಾಲ್ ಸೈಜ್ ಇರೋಂಥದ್ದು.
ನೋಡೋಕ್ಕೂ ಗ್ರ್ಯಾಂಡಾಗಿ ಕಾಣ್ತದೆ.
ಸೊ ಇವು ನಾರ್ಮಲ್ ಟಿಪಾಯಿಗಳು.
ಹ್ಞೂ ಹ್ಞೂ ಹ್ಞೂ.
ಆ, ಇದು ನಮ್ಮ ದಿವಾನ ಕಾಟ್, ಇಲ್ಲೊಂದು ಸ್ವಲ್ಪ ಇದ್ರ ಬೆಡ್ ಎಲ್ಲ ಇದೆ.
ದಿವಾನ್.
ಹಾ, ದಿವಾನ ಕಾಟು ಸ್ಕ್ವಯರ್ ಮಾಡಲ್, ಕಾಲೆಲ್ಲ ಸ್ಕ್ವಯರ್ ಬರುತ್ತೆ.
ಹ್ಞೂ ಹ್ಞೂ. ಸ್ಕ್ವೇರ್ ಆಗಿ.
ಹಾ
ಓ ಹೋ ಹೋ, ಸೂಪರ್ ಸರ್. ಈ ಟೈಪ್ ಸ್ಕ್ವೇರ್ ಆಗಿದ್ದಾವೆ.
ಹಾ ಹಾ ಕಾಲುಗಳು ಸಾಮಾನ್ಯವಾಗಿ ಆ ತರ ರೌಂಡ್ ಬರುತ್ತೆ, ಅದ್ರ ಬದಲಿ ಇದು ಸ್ಕ್ವಯರ್ ಟೈಪ್.
ಹ್ಞೂ.
ಅದೇ ರೀತಿ ಇದು ಒಂದು ಮಿನಿ ಸೋಫಾ ಸೆಟ್ ಇಂದು, ಮಿನಿ ಸೋಫಾ ಸೆಟ್ ಅಂತ.
ಹ್ಮ್
ಆ, ಇದು ಎರಡು ಚೇರ್ ಇಲ್ಲಿದೆ ಅದರದ್ದು, ಮತ್ತೆ ತ್ರೀ ಸೀಟರ್ದು ಇಲ್ಲಿದೆ. ಸೊ ಇದು ಕೆಲ ಕೆಲವು ಒಬ್ರು ಸ್ಪೇಸ್ ಕಡಿಮೆ ಇದ್ದಿದ್ರಿಂದ ಅಷ್ಟು ಕಡಿಮೆ ಜಾಗಕ್ಕೆ ಆ, ಆಗ್ಲಿ ಅಂತ ಇದು ಉದ್ದ ಕಡಿಮೆ ಮಾಡಿ ಅದರದ್ದು ಮಾಡಿದೀವಿ.
ಹಾಂ ಹಾಂ ಹಾಂ
ಆ, ಒಬ್ರು ಆರ್ಡರ್, ಹಾ ಇದು ಹಾ ಕಸ್ಟಮರ್ ಆರ್ಡರ್ ತರ ಇದೆಲ್ಲ ಡಿಸೈನ್ ರೆಡಿ ಮಾಡಿ ಅವ್ರು ಕೊಟ್ಟಿರೋ ತರ ಮಾಡ್ಕೊಟ್ಟಿದ್ವಿ.
ಅವ್ರು ಆರ್ಡರ್ ಮಾಡಿರೋ ಥರ ಆ ಸೈಜಲ್ಲಿ ಮಾಡಿದ್ರು. ಹ್ಮ್ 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 ಹ್ಮ್
ಆ, ಇದು ಕಾರ್ನರ್ ಸೋಫಾ. ಮೂಲೆಗೆ ಎಲ್ಲಿ ಸ್ಪೇಸ್ ಇದ್ರೆ ಅಲ್ಲಿ ಆ, ಏನಾದ್ರು ಚಂದ ಡಿಸ್ಪ್ಲೇ ಮಾಡೋದಕ್ಕಾಗಿರ್ಬೋದು ಅಥವಾ ಸ್ವಲ್ಪ ಬುಕ್ಸು ಅಂಥದ್ದೆಲ್ಲ ಇಟ್ಕೊಳ್ಳೋದಕ್ಕಾಗಿರ್ಬೋದು, ಈ ತರದಕ್ಕೆ.
ಕಾರ್ನರ್ ಟೇಬಲ್
ಹಾ, ಕಾರ್ನರ್ ಶೆಲ್ಫ್ ಅಂತ, ಕಾರ್ನರ್ ಶೆಲ್ಫ್.
ಶೆಲ್ಫ್. ಹಾಂ
ಸೊ ಕಾರ್ನರ್ಗೆ ಇಡೋದಕ್ಕೆ ಬೇಕಾದಂತ ಶೆಲ್ಫ್. ಜಾಗ ಬಳಕೆ ಆಗ್ಲಿ ಅನ್ನೋದು ಅನ್ನೋರಿಗೆ ಈ ತರದ್ದು.
ಹ್ಮ್ ಹ್ಮ್ ಒಳ್ಳೆ ಅಟ್ರಾಕ್ಟಿವ್ ಆಗಿದೆ.
ಹಾ ಸರ್, ಒಂದ್ ನಾವೊಂದು ಎಂಟು ಪೀಸ್ ಮಾಡಿದ್ವಿ, ಒಂದ್ ಮೂರ್ ಐದು ಹೋಗಿದೆ ಈಗಾಗ್ಲೇ.
ಹ್ಮ್ ಹ್ಮ್ ಹ್ಮ್
ಆ ನಾವು ಮತ್ತೆ ಯಾರೋ ಆರ್ಡರ್ ಕೊಟ್ಟಿದ್ದಿಲ್ಲ, ಬಟ್ ನಾವೇ ಒಂದ್ ಸ್ವಲ್ಪ ಪರಿಚಯ ಮಾಡೋಣ ಜನರಿಗೆ ಅಂತ ಹೇಳಿ.
ಓಹೋ ಹೋ
ಅದೇ ರೀತಿ ಇದು ಕಾಫಿ ಟೇಬಲ್, ನಾಲ್ಕು ಸೈಡ್ ಕುತ್ಕೊಳ್ಳೋದಕ್ಕಾಗಂಗೆ.
ಓಹೋ ಹೋ ಸ್ಪೇಸಿಂಗ್ ಆಗ್ತದೆ.
ಸೊ ಡೈ ಇದು ಫ್ಯಾಮಿಲಿ ಗ್ಯಾದರಿಂಗ್ಸಿಗೆ, ಹಾ ಕಡಿಮೆ ಜಾಗ ಇದ್ರೆ ಇಲ್ಲಿ ಕುತ್ಕೊಂಡು ಊಟ ಮಾಡೋದಕ್ಕಾಗಿರ್ಬೋದು.
ಹ್ಮ್
ಸೊ ಈಗೆಲ್ಲ ಅಪಾರ್ಟ್ಮೆಂಟ್ಸ್ ಎಲ್ಲ ತುಂಬಾ ಸ್ವಲ್ಪ ಸಣ್ಣ ಸಣ್ಣದು ಬರುತ್ತೆ.
ಚೆನ್ನಾಗಿದೆ. ಹ್ಮ್
ಆ, ಅದಕ್ಕೆಲ್ಲ ನಾಲ್ಕು ಸೀಟ್ ಬರುತ್ತೆ, ಇದಕ್ಕೆ ವಿತ್ ಕುಷನ್ ಬರುತ್ತೆ.
ಓಹೋ ಓಹೋ ಇದು ಅದೇ ಟೈಪ್ ಸರ್, ರೌಂಡ್ ಇದೆ.
ವುಡ್ ಟಾಪ್ ಬೇಕಂದ್ರೆ ವುಡ್ ಟಾಪ್ ಹಾಕೊಡ್ತೀವಿ ಸಾಮಾನ್ಯ. ಹಾ, ಇದು ಅದೇ ಟೈಪ್ ರೌಂಡ್ ಇದೆ.
ಹ್ಮ್ ಹ್ಮ್
ಸೊ ಇದು ಟ್ರಯಾಂಗಲ್ ಶೇಪ್ ಇದು ಬರುತ್ತೆ ಸೀಟ್.
ಹ್ಮ್
ಅದೇ ರೀತಿ ಇದು ಡೈನಿಂಗ್ ಟೇಬಲ್. ಇದು ಸೀಟಿಗೆ ವಿತ್ ಕುಷನ್ ಹಾಕೊಡ್ತೀವಿ, ವಿತ್ ವುಡ್ ವುಡ್ ಟಾಪ್, ಅದು ಅವರ ಅವಶ್ಯಕತೆ ಆಧಾರದ ಮೇಲೆ.
ಹ್ಮ್ ಹ್ಮ್ ಯಾವ ಥರ ಕೇಳ್ತಾರೆ ಆ ಥರ.
ಹಾ, ಸೊ ಇದು ಇದು ಕೂಡ ಕಂಪ್ಲೀಟ್ ವುಡ್ಡದ್ದು ಬರುತ್ತೆ.
ಹ್ಮ್ ಹ್ಮ್
ಹಾ,
ಇದರಲ್ಲೇ ಮತ್ತೆ ಇದೊಂದು ಡಿಸೈನ್.
ಇನ್ನೊಂದು ತರದ ಮಾಡೆಲ್ ಇದು ಡೈನಿಂಗ್ ಟೇಬಲ್.
ಹ್ಮ್
ಅದೇ ರೀತಿ ಇದೊಂದು ಆ, ಮಂಟಪ, ಮಂಟಪಗಳನ್ನು ಮಾಡ್ಕೊಡ್ತೀವಿ. ನಾನು ಆವಾಗಲೇ ಹೇಳಿಲ್ಲ ಸರ್.
ಓಹೋ ಹೋ ಶುದ್ಧ ಸಾಗವಾನಿ ಕಟ್ಟಿಗೆಯಲ್ಲಿ ದೇವರ ಮಂಟಪ.
ಹಾ ಹಾ ದೇವರ ಮಂಟಪ ಇದೆಲ್ಲ ಈ ತರ ಸ್ವಲ್ಪ ಒಂದು ಚಿಕ್ಕದಾಗಿ ಕುಂಕುಮ ಅದೆಲ್ಲ ಏನೋ ಪೂಜೆದ ಐಟಮ್ಸ್ ಇಡೋದಕ್ಕೆ ಅವರು ಸೈಜಿಗೆ ತಕ್ಕಂಗೆ ಮಾಡ್ಕೊಡ್ತೀವಿ.
ಸೂಪರ್ ಸರ್. ಹ್ಮ್
ಇದ್ರಲ್ಲಿ ಏನು ಸೈಜ್ ಲಿಮಿಟೇಷನ್ ಇಲ್ಲ.
ಹ್ಮ್ ಹ್ಮ್
ಇದು ಒಬ್ಬ ಒಬ್ಬ ಕಸ್ಟಮರ್ಗೆ ಬೇಕಾಗಿರೋಂಥದ್ದು ಚಿಕ್ಕದಾಗಿ ಬೇಕಿದೆ ಅವ್ರಿಗೆ. ಇಲ್ಲಿ ಫೋಟೋ ಎಲ್ಲ ಇಟ್ಟು ಪೂಜೆ ಮಾಡ್ತಾರೆ ಅಥವಾ ಮೂರ್ತಿಗಳನ್ನ ಇಟ್ಟು ಪೂಜೆ ಮಾಡ್ಕೊಳ್ತಾರೆ.
ಓಹೋ ಸೂಪರ್ ಸರ್, ಸೂಪರ್.
ಆ, ಇದು ಇನ್ನೊಂದು ಸಿಂಪಲ್ ಡಿಸೈನ್ ಸೋಫಾ ಸೆಟ್ ಇದು ಸರ್.
ಹ್ಮ್ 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 ಹ್ಮ್
ಆ, ಮತ್ತೆ ಇದು ಕಾಟು, ಇದು four by six point five size ಇದೆ.
ಹ್ಮ್ ಹ್ಮ್
ಸೊ ಆರ್ಡರ್ ಪ್ರಕಾರ ಅವರವರು ಕ್ವೀನ್ ಸೈಜ್ ಅಂದ್ರೆ ಐದು ಫೂಟ್ ಅಗಲದ್ದು ಬರುತ್ತೆ, ಕಿಂಗ್ ಸೈಜ್ ಅಂದ್ರೆ ಆರು ಅಡಿ ಆಗಲ್ಲ, ಉದ್ದ ಎಲ್ಲ ಆರೂವರೆ ಅಡಿ ಇರುತ್ತೆ ಸಾಮಾನ್ಯವಾಗಿ. ಆ ಥರದ್ದು ಮಾಡ್ಕೊಡ್ತೀವಿ ವಿತ್ ಸ್ಟೋರೇಜ್.
ಹ್ಮ್
ಇದು ಸ್ಟೋರೇಜ್ ಇರುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಸೊ ತೋರಿಸ್ಲಿಕ್ಕೆ ಈ ಥರ ಆ, ಇದು ಡ್ರಾ ಬರುತ್ತೆ, ತುಂಬ ಸುಲಭವಾಗಿ ಈ ಥರ ಎಳ್ಕೊಳ್ಳೋದು, ಆ, ಮುಚ್ಕೊಳ್ಳೋದು.
ಓಹೋ
ಸೊ ಡೈಲಿ ಎಲ್ಲ ಇನ್ನು ಡೈಲಿ ಯೂಸ್ ಮಾಡ್ಬೋದು ಜನ.
ಡೈಲಿ ಯೂಸ್ ಮಾಡ್ಬೋದು.
ಹ್ಮ್ ಎತ್ತೋದು ಸ- ಸಮಸ್ಯೆ ಇಲ್ಲ ಸರ್, ಎತ್ ಪ್ರತಿ ಸರಿ ಎತ್ತಿದ್ದು ಮಾಡ್ಬೇಕಂತ.
ಓಕೆ ಸರ್. ಹ್ಮ್ ಹ್ಮ್ ಸರ್, ಈಗ ಆ, ಮಾಮೂಲಾಗಿ ಮಾರ್ಕೆಟಲ್ಲಿ ಎಲ್ಲ ಕಡೆನೂ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಪೀಠೋಪಕರಣಗಳು ಸಿಗ್ತವೆ.
ಹೌದು ಸರ್.
ಆ, ವಿಶೇಷವಾಗಿ ನೀವು ರೈತರಾಗಿ ನೀವೇ ಸ್ವಂತ ತಯಾರು ಮಾಡ್ತಾ ಇದ್ದೀರಿ. ಹೊರಗಡೆ ತಗೊಳ್ಳೋದಕ್ಕೂ ನಿಮ್ಮ ಹತ್ರ ತಗೊಳ್ಳೋದಕ್ಕೂ ಆ, ದುಡ್ಡಲ್ಲಾಗ್ಲಿ ಕ್ವಾಲಿಟಿಯಲ್ಲಾಗ್ಲಿ ಯಾವ ಥರ ವ್ಯತ್ಯಾಸ ಇರಲಿದೆ ಸರ್?
ಹಾಂ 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 ಸರ್, ಸಾಮಾನ್ಯವಾಗಿ ಒಬ್ಬರು ಯಾವುದೇ ಒಂದು ಪೀಠೋಪಕರಣ ತಗೋಬೇಕಂದ್ರೆ ಮಾರ್ಕೆಟಲ್ಲಿ ರೆಡಿ ಇರೋದೇನಿದೆ, ಅವರು ಎಲ್ಲೋ ಯಾರೋ ರೈತರು ಬೆಳೆದಿರೋದನ್ನ ಅಥವಾ ಯಾವುದೋ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ತಗೊಂಡು ಅದನ್ನ ಇನ್ನೊಬ್ರು ಯಾರೋ ಹತ್ರ ರೆಡಿ ಮಾಡಿ ಅವ್ರ ಅಂಗಡಿಯಲ್ಲಿ ಇಟ್ಟು ಮಾರ್ತಾರೆ.
ಹ್ಮ್.
ಸೊ ಅಲ್ಲಿ ಹತ್ತಾರು ಕೈಗಳು ಬದಲಾಗೋದ್ರಿಂದ ರೇಟಲ್ಲಿ ತುಂಬ ವ್ಯತ್ಯಾಸ ಆಗುತ್ತೆ. ಮತ್ತು ಕೆಲವೊಂದ್ಸರಿ ರೇಟ್ ಕಡಿಮೆ ರೇಟಿಗೆ ಕಾಂಪಿಟೇಷನಲ್ಲಿ ಕೊಡ್ಬೇಕಂತ ಕ್ವಾಲಿಟಿಯಲ್ಲಿ ಗುಣಮಟ್ಟದಲ್ಲಿ ಅವರು ಹೊಂದಾಣಿಕೆ ಮಾಡ್ಕೊಳ್ತಾರೆ.
ಹ್ಮ್.
ಆದರೆ ನಮ್ಮಲ್ಲಿ ನಾವು ಮಾರ್ಕೆಟ್ ರೇಟ್ಗಿಂತ ಕಡಿಮೆ ಬೆಲೆಯಲ್ಲಿ, ಮಾರ್ಕೆಟ್ಗೆ ರೇಟ್ಗಿಂತ ನೀವು ಮಾರ್ಕೆಟಲ್ಲಿ ನೀವು ಸ್ವಂತ ಒಂದು ಕಟ್ಟಿಗೆ ತಗೊಂಡು ಮಾಡಿಸಿದ್ರೆ ನಾವು ಕೊಡೋ ಬೆಲೆಗೆ ನಿಮಗೆ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಉಳಿತಾಯ ಆಗುತ್ತೆ. ಯಾಕಂದ್ರೆ ಮರ ನಮ್ಮದು ಮತ್ತು ನಾವು ಹೋಲ್ಸೇಲಲ್ಲಿ ಎಲ್ಲ ರೆಡಿ ಮಾಡ್ತೀವಿ.
ಹ್ಮ್.
ನಮ್ಮ ಕೆಲಸ ಮಾಡೋರಿಗೆ ನಿರಂತರ ಕೆಲಸ ಕೊಡೋದ್ರಿಂದ ಸ್ವಲ್ಪ ನಮಗೊಂದು ಒಳ್ಳೆ ರೇಟಲ್ಲಿ ಅವ್ರು ಕೆಲಸ ಮಾಡ್ಕೊಡ್ತಾರೆ.
ಹ್ಮ್. ಹ್ಮ್.
ಅದೇ ರೀತಿ ಮಟೀರಿಯಲ್ ಎಲ್ಲ ನಾವು ಹೋಲ್ಸೇಲಲ್ಲಿ ತರ್ತೀವಿ.
ಹ್ಮ್.
ಅದ ಅದು ಸಾಮಾನ್ಯವಾಗಿ ಅರ್ಧ ರೇಟ್ ಬೀಳುತ್ತೆ ನಮಗೆ. ಅವ್ರು ಹೊರಗಡೆ ಯಾರೋ ಮಾರ್ಕೆಟಲ್ಲಿ ಒಂದ್ ಲೀಟರ್ ತರೋದಕ್ಕೂ ನಾವು ಇಪ್ಪತ್ತೈದು ಲೀಟರ್ can ತರೋದಕ್ಕೂ ಅರ್ಧ ರೇಟಲ್ಲಿ ನಮ್ಗೆ ಸಿಗುತ್ತೆ. ಸೇಮ್ ಮಟೀರಿಯಲ್. ಮತ್ತು ನಾವು ಹೈ ಕ್ವಾಲಿಟಿ ಮಟೀರಿಯಲ್ಸ್ ಯೂಸ್ ಮಾಡ್ತೀವಿ. ಪ್ರೀಮಿಯಂ ಕ್ವಾಲಿಟಿ ಮಟೀರಿಯಲ್ ಕೆಮಿಕಲ್ಸ್ ಆಗಿರ್ಬೋದು ಅಥವಾ ಅದು ಏನು ಟ್ರೀಟ್ಮೆಂಟ್ ಮಾಡಕ್ ಬೇಕಾಗೋದು, ಮತ್ತೆ ಒಂದು ಮಳೆ ಆಗಿರ್ಬೋದು, ಅಷ್ಟು ಆದಷ್ಟು ಸ್ಟೀಲ್ ಇದು ಉಪಯೋಗಿಸ್ತೀವಿ.
ಹ್ಮ್.
ಅಂದ್ರೆ ನಿಮ್ಗೆ ಯಾವಾಗೂ ಜಂಗ್ ಹಿಡಿಯಲ್ಲ, ಏನೂ ಆಗಲ್ಲ, ಆ ಥರದ್ದಂತ ಮಟೀರಿಯಲ್ ಯೂಸ್ ಮಾಡಿ ರೆಡಿ ಮಾಡ್ತೀವಿ.
ಹ್ಮ್.
ಸೊ ಮಾರ್ಕೆಟಲ್ಲಿ ತಗೊಳ್ಳೋ ವಸ್ತುಗಳಿಗಿಂತ ನಾವು ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟು ಕಡಿಮೆ ಬೆಲೆಯಲ್ಲಿ ಮತ್ತು ಅದಕ್ಕಿಂತ ಗ್ಯಾರಂಟಿ ಖಾತ್ರಿ ಗುಣಮಟ್ಟದಲ್ಲಿ ನಾವು ಕಟ್ಟಿಗೆ ಕೊಡ್ತೀವಿ, ಪೀಠೋಪಕರಣಗಳನ್ನ ಮಾಡಿ ಕೊಡ್ತೀವಿ.
ಕೊಡ್ತೀವಿ. ಹ್ಮ್.
ಮತ್ತು ಇದು ಕಾರಣ ಮೇನ್ ಅದೇ, ನಾವು ಬೆಳೆದಿರೋದ್ರಿಂದ ನಾವು ಇನ್ನೊಬ್ರಿಗೆ ಕೊಟ್ಟಾಗ ಏನೋ ನಮಗೆ ಲಾಸ್ ಆಗ್ತಿತ್ತು. ಅದರಲ್ಲಿ ನಾವು ಅದನ್ನ ಉಳಿಸ್ಕೊಂಡು ಅದನ್ನೇ ಕಸ್ಟಮರ್ಗೆ ನಾವು ಕಡಿಮೆ ರೇಟಿಗೆ ಕೊಡ್ಬೇಕು ಅನ್ನೋದೇ ನಮ್ಮ ಉದ್ದೇಶ ಆಗಿರೋದ್ರಿಂದ ಅದನ್ನ ನಾವು ಮಾಡ್ತೀವಿ.
ಹ್ಮ್. ಹ್ಮ್. ಹಾಂ ಸರ್. ಈಗ ನೀವು ಆ, ಸಾಗವಾನಿಯನ್ನ ಬೆಳೆದು ನೇರ ಮಾರುಕಟ್ಟೆ ಮಾಡೋದಕ್ಕೂ ಆ, ಈ ರೀತಿ ಮಾಡೋದಕ್ಕೂ ಯಾವ ತರ ವ್ಯತ್ಯಾಸ ಕಂಡಿದ್ದೀರಿ, ಯಾವ ತರ ಅನುಕೂಲ ಆಗಿದೆ ಸರ್?
ಹಾ, ಆ ಮರನ ಯಾವುದೋ ಒಬ್ಬ ಆ, ವ್ಯಾಪಾರಸ್ಥಕ್ಕೆ ಕೊಟ್ಟಿದ್ರೆ ನಮ್ಗೆ ಎಷ್ಟು ಸಿಕ್ತಿತ್ತೋ ಅದಕ್ಕಿಂತ ನಮಗೆ ಆ, ಆ, ಎರಡರಿಂದ ಮೂರು ಪಟ್ಟು ಲಾ ಮೂರು ಪಟ್ಟಂತೂ ಸರಿ ಸುಮಾರಾಗಿ ಆದಾಯ ಸಿಕ್ಕೇ ಸಿಗುತ್ತೆ. ಇನ್ವೆಸ್ಟ್ಮೆಂಟ್ ಎಲ್ಲ ಕಳೆದು ಹೇಳ್ತಾ ಇದ್ದೀನಿ, ಖರ್ಚುಗಳನ್ನ ಕಳೆದು ನಮಗೆ ಎರಡರಿಂದ ಮೂರು ಪಟ್ಟು ನಮಗೆ ಆದಾಯ ಸಿಗುತ್ತೆ.
ಹ್ಮ್.
ಒಂದೇ ಒಂದು ಇಲ್ಲಿ ಅಂದ್ರೆ ಸಮಯದ ಗ್ಯಾಪ್ ಆಗತ್ತೆ.
ಹ್ಮ್.
ನೀವು ಅಲ್ಲಿ ಯಾರೋ ಅವ್ರು ಅವತ್ತು ತಗೊಂಡೋದ್ರೆ ನಿಮ್ಗೆ ಅವತ್ತು ದುಡ್ಡು ಕೊಡ್ತಾರೋ ಅಥವಾ ಲೇಟಾಗಿ ಕೊಡ್ಬೋದು, ಅದು ಗೊತ್ತಿಲ್ಲ. ಆದ್ರೆ ಇಲ್ಲಿ <clears throat> ನೀವು ರೆಡಿ ಮಾಡಿ ಸಮಯ ಹಿಡಿಯುತ್ತೆ, ಆರು ತಿಂಗಳು ಒಂದ್ ವರ್ಷ ಆಗ್ಬೋದು.
ಟೈಮ್ ಹಿಡಿತದೆ. ಹ್ಮ್.
ಅದಾದ ಒಂದ್ಸರಿ ಸೆಟಪ್ ಆದ್ಮೇಲೆ ನಿರಂತರವಾಗಿ ಆದಾಯ ಬರ್ತಾ ಹೋಗ್ತಾ ಇರುತ್ತೆ. ಈಗ ನಾವು
ಜೊತೆಗೆ ಸ ನಾಲ್ಕು ಹತ್ತಾರು ಜನರಿಗೆ ಒಂದು ಕೆಲಸ ಕೊಟ್ಟಂಗೆ ಆಗ್ತದೆ.
ಹಾ ಹತ್ತಾರು ಜನರಿಗೆ ಉದ್ಯೋಗ ಆಗುತ್ತೆ. ಅದ್ರ ಜೊತೆಗೆ ಆ ಇನ್ನೊಂದು ರೈತರಿಗೆ ರೈತರಿಗೆ ನಾವು ಬೆಳೆದವರಿಗೆ ಉಳಿಯುತ್ತಲ್ಲ ಲಾಭ, ಬೆಳೆದವರಿಗೆ ಶ್ರಮ ಪಟ್ಟವರಿಗೆ ಅಷ್ಟು ವರ್ಷ ಕಾಯ್ದವರಿಗೆ ಮೂವತ್ತು ವರ್ಷ ನಾವು ಬೆಳೆಸಿ ಕಾಯ್ದಿದ್ದಕ್ಕೂ ನಮಗೊಂದು ಪ್ರತಿಫಲ ಸಿಗುತ್ತೆ.
ಹ್ಮ್. ಹ್ಮ್.
ಎಲ್ಲ ಉದ್ದೇಶದಿಂದ ಮಾಡ್ಬೋದು. ಅದೇ ರೀತಿ ನಾವು ಗ್ರಾಹಕರು ಕೂಡ ಅತಿ ಕಡಿಮೆ ಬೆಲೆಯಲ್ಲಿ ನಾವು ಗುಣಮಟ್ಟದ್ದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇರುವಂತ ಉತ್ಪನ್ನಗಳನ್ನ ಕೊಡ್ಬೋದು.
ಹ್ಮ್.
ಯಾಕಂದ್ರೆ ನಂಬಿಕೆ ವ್ಯವಸ್ಥೆ ಮೇಲೆ ಎಲ್ಲ ನಿಂತಿರೋದು.
ಹೌದು ಸರ್.
ಆ, ಅದೇ ಅದು ಅದು ಡಿಸ್ಟರ್ಬ್ ಆಗಿದೆ ಈಗ ಒಂದು ಮಟ್ಟಿಗೆ. ಹಾಗಾಗಿ ಜನ ನಮ್ಮನ್ನ ಈಗ ನಮಗೂ ನಮ್ಮ ಪ್ರಚಾರ ಆದ ಆದಂಗೆ ನಮ್ಮ ನಮ್ಮ ಬಗ್ಗೆ ಗೊತ್ತಾದಾಗ ಜನ ಹುಡ್ಕೊಂಡು ಬರ್ತಾ ಇದ್ದಾರೆ ಈಗ. ಅದು ಒಂದು ಸಂತೋಷದ ವಿಚಾರ. ಮತ್ತು ನಾವು ಕ್ವಾಲಿಟಿಯಲ್ಲಿ ಎಂದೂ ಕಾಂಪ್ರಮೈಸ್ ಆಗಲ್ಲ, ಅದೇ ನಮ್ದು ಮೇನ್ ಗೋಲ್, ಗುರಿ. ಆ ಆ ದೃಷ್ಟಿಯಿಂದ ನಾವು ಆ, ನಮ್ದು ವಿಶೇಷ ಅದೇ ನಮ್ಮ ವಿಶೇಷತೆ.
ನೋಡಿದ್ರಲ್ಲ ರೈತ ಬಾಂಧವರೇ, ಆ ಸಾಗುವಾನಿ ತಮ್ಮ ತಂದೆಯವರ ಕಾಲದಲ್ಲಿ ಬೆಳೆದಂತ ಸಾಗುವಾನಿ ಗಿಡಗಳನ್ನ ನೇರವಾಗಿ ಮಾರುಕಟ್ಟೆ ಕೊಟ್ಟಿದ್ರೆ ಎಷ್ಟೋ ಒಂದಿಷ್ಟು ದುಡ್ಡು ತಗೊಂಡು ಕೂರ್ಬೋದಾಗಿತ್ತು. ಆದ್ರೆ ಆ ರೀತಿ ಮಾಡೋದ್ರಿಂದ ಇನ್ನೊಬ್ರಿಗೆ ಲಾಭ ಮಾಡಿದಂಗೆ ಆಗ್ತದೆ. ಇಷ್ಟು ವರ್ಷ ತಮ್ಮ ತಂದೆಯವರು ಶ್ರಮ, ಇವ್ರ ಶ್ರಮ ಎಲ್ಲ ಅದನ್ನ ಸದ್ಬಳಕೆ ಮಾಡ್ಕೋಬೇಕನ್ನೋ ಉದ್ದೇಶದಿಂದ ಆ, ಒಂದು ಉಪಾಯನ ಮಾಡಿ ಅವರು ಬೆಳೆದಂತ ಸಾಗವಾನಿ ಗಿಡಗಳನ್ನ ಸರ್ಕಾರದಿಂದ ಪರ್ಮಿಷನ್ ಅನ್ನ ತಗೊಂಡು ಅವರೇ ಸ್ವಂತ ಕಟಿಂಗ್ ಅನ್ನ ಮಾಡಿ ಅದರಿಂದ ವಿಶೇಷ ರೀತಿಯಲ್ಲಿ ಪೀಠೋಪಕರಣಗಳನ್ನ ತಯಾರಿಸೋದ್ರ ಮೂಲಕ ಗ್ರಾಹಕರಿಗೂ ಕೂಡ ಉತ್ತಮ ದರದಲ್ಲಿ ದೊರೆಯಬೇಕು, ಜೊತೆಗೆ ಉತ್ತಮ ಗುಣಮಟ್ಟದ ಪೀಠೋಪಕರಣ ಇರಬೇಕು. ಅದರ ಜೊತೆಗೆ ಆ, ನಮ್ಮಿಂದ ಇಡೀ ಕರ್ನಾಟಕಕ್ಕೆ ಆ, ಉತ್ತಮ ಗುಣಮಟ್ಟದಲ್ಲಿ ಕೊಡ್ತೀವಿ ಅನ್ನೋ ಖುಷಿನೇ ಇರಬೇಕು. ಈ ಉದ್ದೇಶ ಇಟ್ಕೊಂಡು ಇಲ್ಲಿ ಆ, ಹಲವಾರು ಬಗೆಯಲ್ಲಿ ಹೊಸ ಹೊಸ ವಿಧಾನಗಳಲ್ಲಿ ಆ, ಹಲವಾರು ಅನುಕೂಲಕರ ರೀತಿಯಲ್ಲಿ ವಿ- ವಿಶೇಷ ಪೀಠೋಪಕರಣಗಳು ಶುದ್ಧ ಸಾಗವಾನಿ ಕಟ್ಟಿಗೆಯಲ್ಲಿ ತಯಾರು ಮಾಡ್ತಾ ಇದ್ದಾರೆ. ಆ ಇದರಿಂದ ನಾಲ್ಕು ಜನಕ್ಕೆ ಒಂದು ಕೆಲಸನೂ ಕೊಟ್ಟಂತಾಗಿದೆ, ಜೊತೆಗೆ ಉತ್ತಮ ಆದಾಯನೂ ಪಡಿಬಹುದು, ದಲ್ಲಾಳಿಗಳಿಗೆ ಹೋಗುವಂತ ದುಡ್ಡನ್ನ ಉಳಿತಾಯ ಮಾಡ್ಕೋಬಹುದು. ಈ ಉದ್ದೇಶದಿಂದ ಒಂದು ವಿಶೇಷ ಉದ್ಯಮವನ್ನ ಶುರು ಮಾಡಿದ್ದಾರೆ. ನಿಮಗೆ ಉತ್ತಮ ಖಾತರಿಯ ಪೀಠೋಪಕರಣ ಬೇಕಂದ್ರೆ ಸರ್ ಅವ್ರ ನಂಬರನ್ನ ಡಿಸ್ಪ್ಲೇನಲ್ಲೂ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕಿರ್ತೀನಿ. ಆ, ರೈತರಿಂದ ತಯಾರಾದಂಥ ವಿಶೇಷ ಪೀಠೋಪಕರಣ ನಿಮ್ಮನೆಗೂ ಇರಲಿ. ಎಲ್ಲೆಲ್ಲೋ ಹಲವಾರು ಕಳಪೆ ಗುಣಮಟ್ಟದ ಪೀಠೋಪಕರಣಗಳನ್ನು ತಂದು ಬಳಸ್ತಾ ಇರ್ತೀವಿ. ಆ, ಆದ್ರೆ ಆ, ಇವರು ಕಣ್ಣಾರೆ ಇವ್ರ ತೋಟನ ನೋಡ್ಬೋದು, ಇವ್ರು ಮಾಡುತ್ತಿರುವಂಥ ಕೆಲಸನ ನೋಡ್ಬೋದು ಮತ್ತು ಆ, ಇವರು ಕೊಡುತ್ತಿರುವಂಥ ಬೆಲೆಯಲ್ಲೂ ಕೂಡ ನೀವು ಕಂಪೇರ್ ಮಾಡ್ಕೊಂಡು ನೋಡಿ ಖರೀದಿ ಮಾಡ್ರಿ. ಒಬ್ಬ ರೈತರಿಗೆ ಅನುಕೂಲ ಆದ್ರೆ ಇಡೀ ದೇಶಕ್ಕೆ ಅನುಕೂಲ ಆಗ್ತದೆ. ಇವರಿಂದ ಹಲವಾರು ಜನ ರೈತರು ಇನ್ಸ್ಪಿರೇಷನ್ ಆಗ್ಲಿ ಅಂತ ಹೇಳ್ತಾ ಇಂಥ ವಿಶೇಷವಾದಂಥ ಮಾಹಿತಿಯನ್ನು ನೀಡಿದಂಥ ಸರ್ ಅವ್ರಿಗೆ ತುಂಬ ಹೃದಯದಿಂದ ಧನ್ಯವಾದಗಳನ್ನು ತಿಳಿಸುತ್ತಾ ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ, ಯಾಕಂದ್ರೆ ರೈತರಿಂದ ರೈತರಿಗೆ ಅನುಕೂಲ ಆಗ್ಬೇಕಂತ ಹೇಳ್ತಾ ಆ, ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.